ಬೆಳ್ಳಂಬೆಳಗ್ಗೆ shivamogga ಶಾಸಕರಾದ Channabasappa ಪೊರಕೆ ಹಿಡಿದು ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾಗಿದ್ರು. ಸ್ವಚ್ಛತಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಅವರು ಸಾರ್ವಜನಿಕರೊಂದಿಗೆ ಹೆಜ್ಜೆ ಹಾಕಿದ್ರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ನೆಹರು ಯುವ ಕೇಂದ್ರ ವಿವಿಧ ಸಹಯೋಗದೊಂದಿಗೆ ಸ್ವಚ್ಛತಾ ಕಾರ್ಯ ನಡೆದಿದ್ದು, ನಗರದ ಆಲ್ಕೊಳ ವೃತ್ತದಿಂದ ಗಾಡಿಕೊಪ್ಪದವರೆಗೆ ರಸ್ತೆ ಬದಿಯ ಕನಸುಗಳನ್ನು ಆರಿಸುತ್ತಾ ಮಹಾತ್ಮ ಗಾಂಧಿ ಮತ್ತು ನರೇಂದ್ರ ಮೋದಿಯವರ ಪ್ರೇರಣೆಯನ್ನ ಮೈಗೂಡಿಸಿಕೊಳ್ಳುವಂತೆ ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾದ ಯುವಕ ಯುವತಿಯರಿಗೆ ತಿಳಿಸಿದರು.
ಸ್ವಲ್ಪ ಪ್ಲಾಸ್ಟಿಕ್ ಮಾತ್ರ.
shivamogga ನಗರದಲ್ಲಿ ಬೆಳ್ಳಂಬೆಳಗ್ಗೆ shivamogga ಶಾಸಕರಾದ Channabasappa ಪೊರಕೆ ಹಿಡಿದು ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾಗಿದ್ರು. ಸ್ವಚ್ಛತಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಅವರು ಸಾರ್ವಜನಿಕರೊಂದಿಗೆ ಹೆಜ್ಜೆ ಹಾಕಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ, ನೆಹರು ಯುವ ಕೇಂದ್ರ ವಿವಿಧ ಸಹಯೋಗದೊಂದಿಗೆ ಸ್ವಚ್ಛತಾ ಕಾರ್ಯ ನಡೆದಿದ್ದು, ನಗರದ ಆಲ್ಕೊಳ ವೃತ್ತದಿಂದ ಗಾಡಿಕೊಪ್ಪದವರೆಗೆ ರಸ್ತೆ ಬದಿಯ ಕಸಗಳನ್ನು ಆರಿಸುತ್ತಾ ಮಹಾತ್ಮ ಗಾಂಧಿ ಮತ್ತು ನರೇಂದ್ರ ಮೋದಿಯವರ ಪ್ರೇರಣೆಯನ್ನ ಮೈಗೂಡಿಸಿಕೊಳ್ಳುವಂತೆ ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾದ ಯುವಕ ಯುವತಿಯರಿಗೆ ತಿಳಿ ಹೇಳಿದರು.
ಸ್ವಲ್ಪ ಪ್ಲಾಸ್ಟಿಕ್ ಮಾತ್ರ.
ಪ್ಲಾಸ್ಟಿಕ್ ಮಾಡೋದು ಮಾತ್ರ ಕಸ ತೆಗಿಯೋರಲ್ಲ.